Honnavara taluk ಆಸ್ಪತ್ರೆಯಲ್ಲಿ ವೈದ್ಯರು ಮತ್ತು ಸಿಬ್ಬಂದಿಗಳಿಂದ ಅದ್ಧೂರಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಲಾಯಿತು. ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ರಾಜೇಶ್ ಕಿಣಿ ಕನ್ನಡಾಂಬೆಗೆ ಪುಷ್ಪಾರ್ಚನೆ ಮಾಡುವ ಮೂಲಕ ಕನ್ನಡ ರಾಜ್ಯೋತ್ಸವಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಕನ್ನಡ ಉಳಿಸಿ ಬೆಳೆಸುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ನಮ್ಮ ದಿನನಿತ್ಯದ ಜೀವನದಲ್ಲಿ ಕನ್ನಡ ಮಾತನಾಡುವಿಕೆ ಹೆಚ್ಚಾಗಬೇಕು. ಹರಿದು ಹಂಚಿ ಹೋಗಿದ್ದ ಕನ್ನಡ ಮಾತನಾಡುವ ಪ್ರದೇಶಗಳನ್ನು ಒಟ್ಟುಗೂಡಿಸಿ ಕನ್ನಡಕ್ಕಾಗಿ ಕರ್ನಾಟಕ ರಾಜ್ಯವಾಗಿದೆ. ನಾವೆಲ್ಲರೂ ಕರ್ನಾಟಕದ ಹಿರಿಮೆಯನ್ನು ಎಲ್ಲೆಡೆ ಸಾರೋಣ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಎಂದು ಹೇಳಿದರು.
ನಮ್ಮ ಕರ್ನಾಟಕವು 1956ಕ್ಕಿಂತ ಪೂರ್ವದಲ್ಲಿ ಎಲ್ಲ ಬೇರೆ ಬೇರೆ ಪ್ರಾಂತ್ಯಗಳಲ್ಲಿ ಹಂಚಿ ಎಲ್ಲವರು ಅವರವರ ಪ್ರಾಂತ್ಯಗಳಲ್ಲಿ ಅವರವರ ಭಾಷೆಯನ್ನು ಮಾತಾಡೋರಾಗಿದ್ದರು. ಅದನ್ನೆಲ್ಲ ಕೂಡಿಸಿಕೊಂಡು ನಮ್ಮ ಕರ್ನಾಟಕ ಏಕೀಕರಣ ಸಮಿತಿಯವರು ಇಡೀ ಅಖಂಡ ಕರ್ನಾಟಕವನ್ನು ಸ್ಥಾಪನೆ ಮಾಡಿ ಈ ಒಂದು ನವೆಂಬರ್ 1ರಂದು ಕರ್ನಾಟಕ ರಾಜ್ಯೋತ್ಸವವನ್ನು ನಾವು ಮಾಡ್ತಾ ಇದ್ದೇವೆ. ಎಲ್ಲರೂ ಕನ್ನಡವನ್ನು ಮಾತಾಡಿ.
ತಜ್ಞ ವೈದ್ಯರಾದ ಡಾಕ್ಟರ್ ಶ್ರೀನಿವಾಸ್ ನಾಯಕ್ ಮಾತನಾಡಿ, ನಾವು ಎಲ್ಲೇ ಹೋದರೂ ನಮ್ಮ ಕನ್ನಡತನವನ್ನು ಮರೆಯಬಾರದು ಹಾಗೂ ಇನ್ನೊಂದು ಭಾಷೆಯನ್ನು ದ್ವೇಷಿಸಲೂಬಾರದು. ಕನ್ನಡ ಭಾಷೆಯಲ್ಲಿ ಶಿಕ್ಷಣ ಕಲಿತು ಉನ್ನತ ಸಾಧನೆ ಮಾಡಿದವರ ಉದಾಹರಣೆ ನಮ್ಮ ಕಣ್ಣ ಮುಂದೆ ಇದೆ. ಅಖಂಡ ಭಾರತ ಅಂತ ಬಂದಾಗ ನಾವು ಕನ್ನಡದಲ್ಲಿ ಜೀವಿಸಬೇಕು. ಬೇರೆ ಭಾಷೆಯನ್ನು ಕಲಿಯುವುದರಲ್ಲಿ ತಪ್ಪಿಲ್ಲ. ಇದು ಭಾಷಾ ಬಾಂಧವ್ಯಕ್ಕೆ ಮುನ್ನಡಿಯಾಗುತ್ತದೆ ಎಂದು ಹೇಳಿದರು.
ಫಸ್ಟು ನಾವು ಕನ್ನಡಿಗರಾಗಬೇಕು, ಮನೆಯಲ್ಲಿ ಕನ್ನಡ. ಮತ್ತು ಮೊದಲು ನಾನು ಹೇಳೋದು ಏನಂದರೆ, ನಾವು ಕನ್ನಡ ಭಾಷೆಯಲ್ಲಿ ಮಕ್ಕಳನ್ನು ಬೆಳೆಸಿದಾಗ ಆ ಕನ್ನಡದಲ್ಲಿ ಕಲಿತ ಮಕ್ಕಳು ಮುಂದೆ ಪ್ರತಿಭಾವಂತರಾಗಿ ದೇಶಕ್ಕೆ, ಅದು ಸತ್ಯ, ಅದು ಕಟು ಸತ್ಯ. ಆದರೆ ಇದರ ಜೊತೆಗೆ ನಾವು ಇತರ ಭಾಷೆಗಳನ್ನು ನಾವು ಪ್ರೀತಿಸಬೇಕು, ಇತರ ಧರ್ಮಗಳನ್ನು ನಾವು ಅದೇ ಒಂದು ಗೌರವದಿಂದ ನೋಡ್ಕೊಳ್ಬೇಕು. ಮತ್ತು ನಮ್ಮ ಕನ್ನಡತನವನ್ನು ಬಿಡಬಾರ್ದು. ಕನ್ನಡ ಭಾಷೆ ಮುಖ್ಯ. ಆದರೆ ನಾವು ಭಾರತ ಭಾರತ ಅಂತ ಅಖಂಡ ಭಾರತವನ್ನು ನಾವು ವಿಚಾರ ಮಾಡಿದಾಗ ಆವಾಗ ಕನ್ನಡ ಒಂದೇ ಅಲ್ಲ, ನಾವು ಅದರ ಜೊತೆಗೆ ಹಿಂದಿ ಆಗಲಿ ಇತರ ಯಾವುದೋ ಒಂದು ಲ್ಯಾಂಗ್ವೇಜನ್ನು ಒಂದು ನಾವು ಕಲ್ತ್ಕೊಂಡು ನಾವು ಯಾಕೆ ಕಲಿಬೇಕಂದ್ರೆ ಅದು ಬೆಸೆಯುತ್ತದೆ.
ಶುಶ್ರೂಷಾಧಿಕಾರಿ ಮಂಗಲಾ ನಾಯ್ಕ್ ಕನ್ನಡ ರಾಜ್ಯೋತ್ಸವದ ಬಗ್ಗೆ ಅನಿಸಿಕೆಯನ್ನು ವ್ಯಕ್ತಪಡಿಸಿದರು. ಕಚೇರಿ ಸಿಬ್ಬಂದಿಗಳಾದ ದೇವಿದಾಸ್ ಗುನಗಿ ಕಾರ್ಯಕ್ರಮ ನಿರ್ವಹಿಸಿದರು. ತಜ್ಞ ವೈದ್ಯರಾದ ಡಾಕ್ಟರ್ ಅಪೂರ್ವ, ಡಾಕ್ಟರ್ ಗುರುದತ್ ಕುಲಕರ್ಣಿ ಸೇರಿದಂತೆ ಎಲ್ಲ ವೈದ್ಯರುಗಳು, ಆಸ್ಪತ್ರೆಯ ಎಲ್ಲ ಸಿಬ್ಬಂದಿ ವರ್ಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಕನ್ನಡ ರಾಜ್ಯೋತ್ಸವದ ನಿಮಿತ್ತ ಆಸ್ಪತ್ರೆಯನ್ನು ದೀಪಾಲಂಕಾರಗೊಳಿಸಲಾಗಿತ್ತು. Nudisiri news desk, Honnavar.